ಮಗಳ ಪಾಲಿಗೆ ಅಪ್ಪ ಎಲ್ಲಾನು ಆಗಿರ್ತಾರೆ. ಇತ್ತ ಕಷ್ಟಪಟ್ಟು ದುಡಿದು ಮಗಳ ಇಷ್ಟಗಳನ್ನ ಈಡೇರಿಸುವಂತಹ ಅಪ್ಪನಿಗೆ ಆಕೆಗಿಂತ ಒಂದು ದೊಡ್ಡ ಪ್ರಪಂಚ ಬೇರೆ ಯಾವುದೂ ಇರಲ್ಲ. ಮಗಳ ಖುಷಿಯಲ್ಲೇ ತನ್ನ ಖುಷಿಯನ್ನ ಕಾಣುವಂತಹ ತಂದೆಯ ಒಂದು ಹೃದಯ ಸ್ಪರ್ಶಿ ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ. ಇದು ಗಣರಾಜ್ಯೋತ್ಸವ ದಿನ ಎಲ್ಲಾ ಮಕ್ಕಳು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಆ ಒಂದು ಮಕ್ಕಳ ತಂದೆ ತಾಯಿಗಳೇನಿರ್ತಾರೆ ಅವರೆಲ್ಲ ಸಹ ವಿಡಿಯೋವನ್ನ ಮಾಡ್ತಿರ್ತಾರೆ. ಅದೊಂಥರ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಅಲ್ವಾ? ಹಾಗೆ ಇಲ್ಲೊಂದು ಹೆಣ್ಮಗು ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಅವಳ ಅಪ್ಪಂಗೆ ವಿಡಿಯೋ ಮಾಡುವಂತಹ ಆಸೆ ಇರುತ್ತೆ. ಆದ್ರೆ ಪಾಪ ಅವ್ರ ಹತ್ರ ಇರೋದು ಕೀಪ್ಯಾಡು. ಆದ್ರೂ ಅದೇ ಕೀಪ್ಯಾಡ್ ಅನ್ನ ಇಟ್ಕೊಂಡು ಅಪ್ಪ ರೆಕಾರ್ಡ್ ಮಾಡ್ತಾ ಇರ್ತಾರೆ. ಅದ್ರಲ್ಲಿ ಏನ್ ರೆಕಾರ್ಡ್ ಮಾಡ್ತಿರ್ತಾರೋ ಗೊತ್ತಿಲ್ಲ, ಅದೊಂಥರ ಫೋನನ್ನ ಇಟ್ಕೊಂಡು ರೆಕಾರ್ಡ್ ಮಾಡೋ ತರ ಹಿಡ್ಕೊಂಡಿದ್ದಾರೆ. ಈ ತರ ಒಂದು ವಿಡಿಯೋನ ನೋಡಿದ್ರೆ ಎಂಥವರ ಒಂದು ಕಣ್ಣಲ್ಲೂ ಕಣ್ಣೀರ್ ಬರೋದು ಗ್ಯಾರಂಟಿ. ಹಾಗೆ ಆ ವಿಡಿಯೋ ಬಂದಿರುವಂತಹ ಕಾಮೆಂಟ್ಗಳನ್ನ ನೋಡೋದಾದ್ರೆ, ಮಗಳ ಖುಷಿಯಲ್ಲೇ ಅಡಗಿದೆ ಆ ತಂದೆಯ ನಗು ಅಂತ ಒಬ್ರು ಹೇಳಿದ್ರೆ, ಇನ್ನೊಬ್ರು ಇರೋದ್ರಲ್ಲಿ ಖುಷಿ ಕಾಣೋದು ಅಂದ್ರೆ ಇದೇನೆ ಅಲ್ವಾ ಅಂತ ಕಾಮೆಂಟ್ ಮಾಡಿದ್ದಾರೆ. ಮತ್ತೆ ಇನ್ನೊಬ್ರು ತಂದೆಗೆ ಮಗಳೇ ಪ್ರಪಂಚ ಆಗಿರ್ತಾಳೆ ಅಂತ ಹೇಳಿದ್ದಾರೆ.